ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಾನು ಒಂದು ಪ್ರಮುಖ ಸಾಮಾಜಿಕ ಸಂದೇಶವುಳ್ಳ ಮತ್ತು ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ತಿರೋ ಒಂದು ವಿಷಯದ ಬಗ್ಗೆ ಮಾತನಾಡೋಕ್ಕೆ ಬಂದೆ. ಆ ವಿಷಯ ಏನು ಅಂದರೆ, ಆನ್ಲೈನ್ ಬೆಟ್ಟಿಂಗ್ ಅಥವಾ ರಮ್ಮಿ ಜೂಜಾಡೋದು ಅಥವಾ ಈ Pan masala, ವಿಮಲ್, ಕೇಸರಿ ಈ ಥರ ಸಮಾಜಕ್ಕೆ ಒಂದು ನೆಗೆಟಿವ್ ಪರಿಣಾಮ ಬೀರುವಂಥ, ಜನಗಳ ಮನಸ್ಸಿನ ಮೇಲೆ ನೆಗೆಟಿವ್ ಪರಿಣಾಮ ಬೀರುವಂಥ ಒಂದು ವಿಷಯದ ಬಗ್ಗೆ ಮಾತನಾಡೋಕ್ಕೆ ಬಂದೆ. ಆನ್ಲೈನ್ ಬೆಟ್ಟಿಂಗ್ ಅಥವಾ ರಮ್ಮಿ ಜೂಜು ಅಥವಾ ಈ Pan masala, Gutka ಇದನ್ನು ಸೇವಿಸಿ ಅಂತ ಕೆಲವು ಸೆಲೆಬ್ರಿಟಿಗಳು ಅಡ್ವರ್ಟೈಸ್ಮೆಂಟಲ್ಲಿ ಹೇಳೋವಂಥದ್ದನ್ನು ನಾವು ನೋಡಿದ್ದೀವಿ. ಇದರ ಬಗ್ಗೆ ಅನೇಕ ಜನರು ಅನೇಕ ವೀಡಿಯೋಗಳನ್ನು ಮಾಡಿದ್ದಾರೆ. ಆದರೆ ನಮ್ಮ ಫ್ರೆಂಡು Lucky star santhosh ಅಂತ ಒಬ್ಬರಿದ್ದಾರೆ. ಅವರು ಏಪ್ರಿಲ್ ತಿಂಗಳಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ತಿಂಗಳಿನಲ್ಲಿ ಒಂದು ಸಾಮಾಜಿಕ ಸಂದೇಶವನ್ನು ಸಾರುವ ಒಂದು ವಿಡಿಯೋವನ್ನು ಮಾಡಿದ್ದಾರೆ. ಅದರಲ್ಲಿ ಅವರು ಈ ಆನ್ಲೈನ್ ಬೆಟ್ಟಿಂಗು, ಜೂಜಾಡೋದು, ಮತ್ತು ರಮ್ಮಿ ಆಟ ಆಡೋದು, ಆನ್ಲೈನ್ ಗೇಮಿಂಗು, ಮತ್ತು ಈ Pan masala, Gutka ಇದರಿಂದ ಏನೇನು ಸಮಾಜಕ್ಕೆ ತೊಂದರೆ ಆಗ್ತಾಯಿದೆ ಅನ್ನೋದನ್ನು ಒಂದು ವಿಡಿಯೋ ನಟನೆಯನ್ನು ಮಾಡೋದರ ಮೂಲಕ ಅದ್ಭುತವಾಗಿ ತೋರಿಸ್ಕೊಟ್ಟಿದ್ದಾರೆ. ನಾನು ಹೇಳೋದು ಅಷ್ಟೇ, ಸಮಾಜದಲ್ಲಿ ಅಥವಾ ಒಂದು ದೇಶದಲ್ಲಿ ಅಥವಾ ಒಂದು ರಾಜ್ಯದಲ್ಲಾಗಲಿ ಉನ್ನತ ಸ್ಥಾನದಲ್ಲಿರುವಂಥ ಯಾವ ವ್ಯಕ್ತಿಗಳು ಕೂಡ ಈ ರೀತಿಯ ಅಡ್ವರ್ಟೈಸ್ಮೆಂಟಿಗೆ ಹೋಗಬಾರ್ದು, ಒಳಗಾಗಬಾರ್ದು. ಸಮಾಜದಲ್ಲಿರುವಂಥ ಉನ್ನತ ವ್ಯಕ್ತಿಗಳು ತಮ್ಮ ಘನತೆಗೆ ತಕ್ಕಂತೆ, ಗೌರವಕ್ಕೆ ತಕ್ಕಂತೆ ತಮ್ಮಿಂದ ಒಂದು ಒಳ್ಳೆಯ ಸಂದೇಶ ಕೊಡಬೇಕು, ಒಳ್ಳೆಯ ದಾರಿಯಲ್ಲಿ ತಮ್ಮ ಫಾಲೋವರ್ಸ್ ಬರಬೇಕು ಅನ್ನೋ ರೀತಿಯಲ್ಲಿ ಅವರು ಬಾಳಬೇಕು, ಮಾದರಿಯಾಗಿ ಬಾಳಬೇಕು. ಆದರೆ ಕೆಲವರು ಈ ರಮ್ಮಿ ಆಡುವಂಥದ್ದು ಅಥವಾ ಈ ಆನ್ಲೈನ್ ಬೆಟ್ಟಿಂಗು ಜೂಜು ಆಡುವಂಥದ್ದು ಮತ್ತು ಈ Pan masala, ವಿಮಲ್ಲು, Gutka, ಈ ಸಿಗರೇಟು ಇದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಮಾಡೋದ್ರಿಂದ ತಾವು ಸಮಾಜಕ್ಕೆ ಏನು ಸಂದೇಶ ಕೊಡ್ತಾಯಿದ್ದೀವಿ ಅಂತ ಅವ್ರಿಗೆ ಗೊತ್ತಿರಲ್ವೇನೋ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಇವರು ದೊಡ್ಡ ದೊಡ್ಡ ವ್ಯಕ್ತಿಗಳು ನೀಡುವ ಒಂದು ಅಡ್ವರ್ಟೈಸ್ಮೆಂಟಿಂದ ಅವ್ರನ್ನ ಫಾಲೋ ಮಾಡುವಂಥ ಅನುಯಾ ಅನುಯಾಯಿಗಳು ಅಥವಾ ಅವರ ಫಾಲೋವರ್ಸು ಅವರು ಕೂಡ ಅದನ್ನೇ ಫಾಲೋ ಮಾಡ್ತಾರೆ. ಹಾಗಾಗಿ ಇದರಿಂದ ಸಮಾಜದ ಮೇಲೆ ಒಂದು ಕೆಟ್ಟ ಪರಿಣಾಮವನ್ನು ಬೀರುತ್ತೆ ಮತ್ತು ಸಮಾಜದ ಆರೋಗ್ಯ, ಸಮಾಜದ ಸ್ವಾಸ್ಥ್ಯ ಎಲ್ಲವೂ ಕೂಡ ಹಾಳಾಗುತ್ತೆ. ಸಮಾಜದ ಉನ್ನತ ಸ್ಥಾನದಲ್ಲಿರುವ ಯಾರೇ ವ್ಯಕ್ತಿಗಳಾಗಲಿ, ಸಿನಿಮಾದವರಾಗಲಿ, ರಾಜಕೀಯದವರಾಗಲಿ, ಯಾರೇ ಕ್ರೀಡಾಪಟುಗಳಾಗಲಿ, ಸಮಾಜಕ್ಕೆ ಉಪಯೋಗವಾಗುವಂಥ, ಜನರಿಗೆ ಒಂದು ಸಂದೇಶ ನೀಡುವಂಥ ನಾವು ಅಡ್ವರ್ಟೈಸ್ಮೆಂಟಲ್ಲಿ ಭಾಗವಹಿಸಬೇಕು ಅಂತ ಅವರು ತಿಳ್ಕೊಂಡಿರಬೇಕು. ಅದು ಬಿಟ್ಟು ಕೇವಲ ದುಡ್ಡಿನ ಆಸೆಗೋ, ಸಮಾಜವನ್ನು ದಾರಿ ತಪ್ಪಿಸುವಂಥದ್ದು ಅಥವಾ ಯುವಕರನ್ನು ಹಾದಿ ತಪ್ಪಿಸೋ ತಪ್ಪುವಂಥ ಒಂದು.
ಅಡ್ವರ್ಟೈಸ್ಮೆಂಟ್ಗೆ ಹೋದರೆ ಅವರ ಫಾಲೋವರ್ಸು ಕೂಡ ಅದನ್ನೇ ಫಾಲೋ ಮಾಡಿ ಒಂದು ತಮ್ಮ ಕುಟುಂಬ, ತಮ್ಮ ಜೀವನ, ತಮ್ಮ ಜೀವ ಎಲ್ಲವನ್ನು ಕೂಡ ಅವರು ಅಂತ್ಯವನ್ನು ಮಾಡ್ಕೊತಾರೆ ಅಂತ ಹೇಳ್ತೀನಿ. ಆದ್ದರಿಂದ ದಯವಿಟ್ಟು ಈಗಿನ ಕಾಲದಲ್ಲಿ ಯುವಕರು ಮತ್ತು ಕೆಲಸ ಮಾಡದೇ ಇರೋರು ಈ ಥರ ಕ್ಷಣಿಕ ಒಂದು ಆನ್ಲೈನ್ ಬೆಟ್ಟಿಂಗು ಅಥವಾ ಆನ್ಲೈನ್ ಗೇಮಿಂಗು, ರಮ್ಮಿ ಆಡುವಂಥದ್ದು, ಆನ್ಲೈನ್ ಜೂಜು, ಆನ್ಲೈನ್ ಸಾಲ, ಮತ್ತು ಇದು Pan masala, Gutka ಈ ಥರದಕ್ಕೆಲ್ಲ ಒಳಗಾಗ್ದೇ ಒಂದು ಒಳ್ಳೆಯ ರೀತಿಯಲ್ಲಿ ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಕಟ್ಟುವಂಥ ರೀತಿಯಲ್ಲಿ ನಮ್ಮ ಜೀವನ ಸಾಗಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.